ಮಂಜೇಶ್ವರ ಶಾಸಕರಾದಂಥ ಎ ಕೆ ಎಂ ಅಶ್ರಫ್ ಅವರಿದ್ದಾರೆ. ಎಂ ಎಲ್ ಎ ಆಗುದ ಆಗುವುದಕ್ಕಿಂತ ಮುಂಚಿತವಾಗ್ಲೂ ಅಥವಾ ಆದ ನಂತರವೂ ವಿವಿಧ ಧಾರ್ಮಿಕ ಕ್ಷೇತ್ರದಲ್ಲಿ ಎಲ್ಲ ರೀತಿಯಲ್ಲಿ ತೊಡಗಿಸಿಕೊಂಡವರು. ಆ, ರಾಜ್ಯಸಭೆಯಲ್ಲಿ ತುಳುನಾಡಿಗಾಗಿ, ತುಳುನಾಡಿನ ಆಚಾರ ವಿಚಾರಗಳಾಗಿ ಆ, ಧ್ವನಿಯನ್ನ ಎತ್ತುತ್ತಿರುವಂತ ನಮ್ಮ ಶಾಸಕರು ನಮ್ಮ ಜೊತೆ ಇದ್ದಾರೆ. ಸರ್, ಹೇಗಾಗ್ತಾ ಇದೆ ಈ ಕಾರ್ಯಕ್ರಮದಲ್ಲಿ?
ಬಹಳ ಸಂತೋಷವಾಗ್ತಾ ಇದೆ. ನನ್ನ ಮನೆ ಪಕ್ಕದಲ್ಲೇ, ನನ್ನ ಊರಲ್ಲೇ ಇರುವ ಪವಿತ್ರವಾದ ಕ್ಷೇತ್ರ ಪಾಡಂಗರೆ ಬಲ್ಲಂಗೋಡು ಭಗವ ಬಲ್ಲಂಗೋಡಲ್ ಭಗವತಿ ಕ್ಷೇತ್ರ. ಇಲ್ಲಿ ಕಳಿಯಾಟ ಮಹೋತ್ಸವ ನಡೀತಾ ಇದೆ. ಪ್ರತ್ಯೇಕವಾಗಿ ಜಗತ್ತಿನ ಅತ್ಯಂತ ಕೋವಿಡ್ ಹಾವಳಿಯಿಂದ ನಮ್ಮ ಧಾರ್ಮಿಕ ಕೇಂದ್ರಗಳೆಲ್ಲವೂ ಕೂಡ ಬಹಳ ಒಂದು ನಿಯಂತ್ರಿತವಾಗಿ ಹೋಗುತ್ತಾ ಇರುವ ಸಂದರ್ಭಕ್ಕೆ ಬದಲಾಗಿ ಈ ವರ್ಷ ಪ್ರತ್ಯೇಕವಾಗಿ ನನಗೆ ನನ್ನ ಕ್ಷೇತ್ರದಲ್ಲೇ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಅದ್ದೂರಿಯಾಗಿ ಬ್ರಹ್ಮಕಲಶೋತ್ಸವ, ಅದೇ ರೀತಿಯಲ್ಲಿ ಕಳಿಯಾಟ ಮಹೋತ್ಸವಗಳೆಲ್ಲ ನಡೀತಾ ಇದೆ. ನಾನು ಈ ಒಂದು ವಾರದಲ್ಲಿ ಸಂಪೂರ್ಣವಾಗಿ ನನ್ನ ಕ್ಷೇತ್ರದಲ್ಲಿ ಹಲವಾರು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಇವತ್ತು ನನ್ನ ಮಿತ್ರರಾದ ಜಯರಾಮ್ರವರು, ನನ್ನ ಜಗದೀಶ್ ಮೂಡಂಬೈಲ್ರವರು, ಎಲ್ಲರೂ ಅವರೆಲ್ಲ ಇಲ್ಲಿಯ ನೇತೃತ್ವದಲ್ಲಿರುವ ವ್ಯಕ್ತಿತ್ವಗಳು. ಅವರ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ಪಾಡಂಗರೆ ನಮ್ಮ ಭಗವತಿ ಕ್ಷೇತ್ರದ ಈ ಒಂದು ಮಹೋತ್ಸವ, ಕಳಿಯಾಟ ಮಹೋತ್ಸವ ನಡೀತಾ ಇದೆ. ಪ್ರತಿಯೊಂದು ದೇವಸ್ಥಾನಗಳು ಈ ತರ ಒಂದು ಕಾರ್ಯಕ್ರಮ ನಡೆಯುವಾಗ ಅದರ ಸಂದೇಶ ಏನಂತ ಕೇಳಿದ್ರೆ, ಅದು ನಮ್ಮ ಸಮಾಜಕ್ಕೆ ಪವಿತ್ರವಾದ ಒಳಿತಿನ, ಪ್ರೀತಿಯ, ಮಾನವೀಯತೆಯ ಸಾಮರಸ್ಯ ಸಂದೇಶವನ್ನು ನೀಡಿಕೊಂಡು ಈ ಒಂದು ದೇವಸ್ಥಾನಗಳ ಪ್ರತಿಯೊಂದು ಉತ್ಸವ ಕೂಡ ಕೊನೆಗೊಳ್ತಾ ಇದೆ. ಇಲ್ಲಿ ಕಳೆದ ಒಂದು ವಾರದಿಂದ ಜನಜಂಗುಳಿಯಿಂದ, ಭಕ್ತರಿಂದ ಶ್ರೀಮಂತಗೊಂಡಂತ ದಿನಗಳು ಹಾದು ಹೋಗಿವೆ. ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿನ ಶಾಸಕ ಎಂಬ ನೆಲೆಯಲ್ಲಿ ಬಂದ ಸಂದರ್ಭದಲ್ಲಿ ಬಹಳ ಸಂತೋಷವಾಗ್ತಾ ಇದೆ. ಎಲ್ಲ ಭಕ್ತಾಭಿಮಾನಿಗಳಿಗೆ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಧನ್ಯವಾದಗಳು ಸರ್.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.